ಓಂ ಭೂರ್ಭುವಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ನನ್ ನನಗೆ ಕೆಲವರು ಫೋ ಮೆಸೇಜ್ ಮಾಡ್ತಾಯಿದ್ರು, ಏನು ಗುರುಗಳೇ ನೀವು tulasi kannada ಚಾನಲ್ ಅಂತ ಇಟ್ಕೊಂಡಿದ್ದೀರಾ, ತುಳಸಿ ಬಗ್ಗೆನೇ ಹೇಳಿಲ್ವಲ್ಲ. ಬೇಕಾದಷ್ಟು ಸುಮಂಗಲಿಯವರು ಫೋ ಮೆಸೇಜ್ ಮಾಡ್ತಾಯಿದ್ರು. ಖಂಡಿತ ತುಳಸಿ ಬಗ್ಗೆ ಡೆಫಿನೆಟಾಗಿ ಹೇಳ್ತೇನೆ ಇವತ್ತು. ಈ ತುಳಸಿ ಯಾರು? ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಇದ್ದೇ ಇರ್ತಾರಲ್ವ. ಪ್ರತಿಯೊಬ್ಬ ಸುಮಂಗಲಿಯವರು ತಮ್ಮ ಇಷ್ಟಾರ್ಥ ಪ್ರಾರ್ಥನೆಯಾಗಿ ಸಕಲ ದೋಷಗಳ ನಿವಾರಣೆ ಆಗಲಿ, ನಮ್ಮ ಮನೆ ಚೆನ್ನಾಗಿರಲಿ, ಕುಟುಂಬ ಚೆನ್ನಾಗಿರಲಿ, ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿನಿತ್ಯ ನಾವು ಬೆಳಗ್ಗೆ ನೋಡ್ತಾ ಇರ್ತೀವಿ. ವಿಶೇಷವಾಗಿ ಮಹಿಳೆಯರು ತಮ್ಮ ಇಷ್ಟಾರ್ಥ ಸಿದ್ಧಿಗಳಿಗೆ ತುಳಸಿ ಮಾತೆಗೆ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಲೇ ಇರ್ತಾರೆ. ಹೀಗೆ ತುಳಸಿ ಯಾರು, ಈ ತುಳಸಿಯಿಂದ ಏನೇನು ಅಂಶಗಳು ನಮಗೆ ಸಿಗುತ್ತೆ, ಇದರಿಂದ ಎಷ್ಟು ಬ ಎಷ್ಟು ಕಷ್ಟಗಳು ನಿವಾರಣೆ ಆಗುತ್ತೆ, ಬರ್ತಕ್ಕಂಥ ಸಮಸ್ಯೆಯಿಂದ ಹೇಗೆ ನಾವು ದಿನನಿತ್ಯದ ಜೀವನದಲ್ಲಿ ಸರಳವಾಗಿ ತುಳಸಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಸಿದ್ಧಿಗಳು ಸಿಗುತ್ತೆ ಅಥವಾ ವಾಸ್ತು ದೋಷಗಳು ನಿವಾರಣೆ ಆಗುತ್ತಾ, ಮತ್ತೊಂದು ಯಾವ ಯಾವ ಅಂಶಗಳು ನಮಗೆ ಭಾಳಷ್ಟು ಪ್ರಾಮುಖ್ಯವಾಗುತ್ತೆ ವಿದ್ಯಾರ್ಥಿಗಳಿಗೆ ಆಗಲಿ, ಮಹಿಳೆಯರಿಗೆ ಆಗಲಿ, ಅಥವಾ ಅಥವಾ ಅತಿಯಾದಂಥ ಕೋಪಿಷ್ಟರಿಗೆ ಆಗಲಿ, ತುಳಸಿಯಿಂದ ಏನೇನು ನಮಗೆ ಬರ್ತಕ್ಕಂಥ ಸಿಗ್ನಿಫಿಕೆನ್ಸ್ ಅವಕಾಶಗಳೇನು, ಇದರಿಂದ ಬರ್ತಕ್ಕಂಥ ದೈವಿಕ ಗುಣಗಳೇನು ಅಂತಕ್ಕಂಥದ್ದನ್ನು ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ನಿಮ್ಮ ಒತ್ತಾಯದ ಮೇ ಸಾರಿ ನಿಮ್ಮ ಒಂದು ಮನವಿಯ ಮೇರೆಗೆ ನಮ್ಮ tulasi kannada ಚಾನಲಿಂದ ಈ ತುಳಸಿಯ ಮಹತ್ವ ಎಲ್ಲರ ಮನೆಯಲ್ಲೂ ಇರೋದ ಹಾಗೆ ನಮ್ಮ ಚಾನಲ್ ಖಂಡಿತವಾಗಿಯೂ ನಮ್ಮ ಒಂದು ಆಶದ ಆಶಯ ಪ್ರಕಾರ ಪ್ರತಿಯೊಬ್ಬರ ಮನೆಯಲ್ಲಿ ನಮ್ಮ ತುಳಸಿ ಚಾನಲ್ ಇರಲಿ. ನಮ್ಮ ತುಳಸಿ ಚಾನಲ್ಲು ನಿಮಗೆ ಗೊತ್ತಿರ್ತಕ್ಕಂಥದ್ದು ದಯ ಜೊತೆಗೆ ದೈವಿಕ ಮನೋಭಾವ, ಸರಳವಾಗಿ ಪರಿಹಾರಗಳು ಈ ನಮ್ಮ ಚಾನಲ್ ಪ್ರಿಯಾರಿಟಿ. ಎಥಿಕ್ಸೇ ನಮ್ಮ ಚಾನಲ್ ನಮ್ಮ ಚಾನಲ್ ಎಥಿಕ್ಸ್ ಏನಪ್ಪ ಅಂದರೆ ಭಾಳಷ್ಟು ಜನಗಳಿಗೆ ಒಳ್ಳೆಯ ಮನೋಭಾವವನ್ನು ಕೊಡಬೇಕು ಅಂತಕ್ಕಂಥದ್ದು. ಈಗ ತುಳಸಿಯ ಮಹತ್ವ ಖಂಡಿತ ಹೇಳ್ತೇನೆ, ನೋಡ್ತಾ ಇರ್ರಿ. ತುಳಸಿ ಅಂತಕ್ಕಂಥವ್ರು ಯಾರು, ಈ ತುಳಸಿ ಹಿಂದೆ ಏನಾಗಿದ್ರು, ತುಳಸಿ ಗಿಡವಾಗಿ ಬಂದಿರ್ ಬಂದಿದ್ದು ಹೇಗೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ತುಳಸಿ ಮಾತಾ ಹಿಂದೆ ವೃಂದ ಎಂತಕ್ಕಂಥ ಒಬ್ಬ ಸುಂದರವಾದಂಥ ಕನ್ಯೆ, ಇವನಿಗೆ ಇವಳಿಗೆ ಜಲಂಧರ ಅಂತಕ್ಕಂಥ ಒಬ್ಬ ರಾಕ್ಷಸ, ಅಂದರೆ ಅವನ ಪತಿಯಾಗಿದ್ದ, ಅವನು ದೊಡ್ಡ ರಾಕ್ಷಸ ಜಲಂಧರ.
ಈ ಜಲಂಧರ ಮಹಾದೈವ ದೈವ ಭಕ್ತ ಅಲ್ಲದಿದ್ರೂ ಕೂಡ ಆ ವೃಂದಳ ಭಕ್ತಿಯಿಂದ ಬಹಳಷ್ಟು ಸಿದ್ಧಿಗಳನ್ನು ತಗೊಂಡಿದ್ದ. ಯಾರು ಮುಟ್ಟಕ್ಕೆ ಆಗ್ತಿರ್ಲಿಲ್ಲ ಇವನ್ನ. ಈ ವಿಷ್ಣು ಆಗಲಿ ಶಿವ ಆಗಲಿ ಯಾರು ಕೂಡ ಇವನ ನಾಶ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ, ಅಷ್ಟು ಶಕ್ತಿಯುತವಾಗಿದ್ದ. ಯಾರಿಂದ ಅಂದರೆ ವೃಂದಳಿಂದ. ವೃಂದಳ ಪಾವಿತ್ರತೆ, ಪವಿತ್ರ ಒಂದು ಮನೋಭಾವ, ಅವಳ ಪಾತಿವ್ರತ್ಯದಿಂದ ಈ ಜಲಂಧರನನ್ನ ನಾಶ ಮಾಡೋದಕ್ಕೆ ಸಾಧ್ಯನೇ ಇರಲಿಲ್ಲ. ಜಲಂಧರ ಅತ್ಯಂತ ಬಲಿಷ್ಠವಾದಂಥ ರಾಕ್ಷಸ. ಇವನನ್ನ ನಾಶ ಮಾಡಬೇಕು ಅಂತ ದೇವತೆಗಳು ಒಂದು ಪ್ಲ್ಯಾನ್ ಮಾಡಿಕೊಂಡ್ರು. ಹೇಗೆ ಇವನ್ನ ನಾಶ ಮಾಡದಿದ್ರೆ ಭೂಲೋಕದಲ್ಲೇ ಆಗಲಿ ದೈವಲೋಕದಲ್ಲೇ ಆಗಲಿ ನಮಗೆ ಉಳಿಗಾಲವಿಲ್ಲ, ಏನಾದರೂ ಮಾಡಬೇಕು. ಈ ವೃಂದಳ ಒಂದು ಶಕ್ತಿಯಿಂದ ಜಲಂಧರನಿಗೆ ಈ ಶಕ್ತಿ ಬಂದಿದೆ ಅಂತಕ್ಕಂಥದ್ದನ್ನ ಏನಾದರೂ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ದೇವತೆಗಳಿಗೆ ಒಳಿತು. ಆಗ ವಿಷ್ಣುವಿನ ತಲೆಯಲ್ಲಿ ಒಂದು ಆಲೋಚನೆ ಬಂತು, ನಾನು ಜಲಂಧರನ ವೇಷವನ್ನು ಧರಿಸ್ತೀನಿ, ಆಗ ಈ ವೃಂದೆಯ ಪಾವಿತ್ರತೆಗೆ ಭಂಗ ಬರುತ್ತೆ, ಆಗ ಜಲಂಧರನನ್ನು ಸುಲಭವಾಗಿ ಕೊಲ್ಲಬಹುದು ಅಂತ ಒಂದು ಶಾಸ್ತ್ರದ ಮೂಲಕ ಹೇಳ್ತಾರೆ. ಹಾಗೆ ದೇವತೆಗಳು ಪ್ಲ್ಯಾನ್ ಮಾಡ್ಕೊಳ್ತಾರೆ. ಪ್ಲ್ಯಾನ್ ಮಾಡಿಕೊಂಡು ವಿಷ್ಣು ಜಲಂಧರ ರೂಪ ಧರಿಸಿ ಅವಳ ಮುಂದೆ ಹೋಗಿ ಅವಳು ಹಾಲಂಗನೆ ಮಾಡಿ ಅವಳ ನಮಸ್ಕಾರಗಳನ್ನು ಆ ಜಲಂಧರ ಪತ್ನಿ ಅಂತ ನಮ್ಮ ಪ್ರತಿ ಪತಿವ್ರತೆ ತನ್ನ ಆ ಪಾದಗಳ ಕಮಲಗಳಿಗೆ ನಮಸ್ಕಾರ ಮಾಡಿದಾಗ ಅವಳ ಪಾವಿತ್ರತೆ ನಾಶ ಆಗ್ಬಿಡುತ್ತೆ. ನಾಶ ಆಗಿ ಜಲಂಧರ ಶಿವನ ಒಂದು ಅಸ್ತ್ರದಿಂದ, ತ್ರಿಶೂಲದಿಂದ ಆ ಜಲಂಧರ ಮರಣ ಹೊಂದ್ತಾನೆ. ಆಗ ವೃಂದಗೆ ಬಹಳಷ್ಟು ಕೋಪ ಬಂತು. ನನ್ನ ಪಾತಿವ್ರತೆಗೆ ಧಕ್ಕೆಯನ್ನು ತಂದಿರತಕ್ಕಂಥ ವಿಷ್ಣು ಕಪ್ಪು ಕಲ್ಲಾಗಿ ಹೋಗ್ಲಿ ಅಂತ ಅವಳಿಗೆ ಶಾಪವನ್ನು ಕೊಟ್ಟರು. ವಿಷ್ಣುನು ಶಾಪಕ್ಕೆ ಗುರಿಯಾದ. ನೋಡಿ, ಎಂಥ ಪರಮಾತ್ಮನು ಶಾಪಕ್ಕೆ ಗುರಿಯಾದ. ಪತಿ ಮಹಾಪತಿವ್ರತೆಯಾದಂಥ ವೃಂದ ವಿಷ್ಣುವಿನ ಶಾಪಕ್ಕೆ ಗುರಿ, ಅಂದರೆ ವೃಂದೆಯ ಶಾಪಕ್ಕೆ ಗುರಿಯಾದಂಥ ವಿಷ್ಣು ಕಲ್ಲಾಗಿ ಹೋದೆ. ಅದೇ ನಮಗೆ ವಿಷ್ಣು ಸಾಲಿಗ್ರಾಮವಾಗಿ ಸಿಕ್ತು. ನೀವೆಲ್ಲ ಹಿಂದೆ ಕಾರ್ತೀಕ ಮಾಸದಲ್ಲಿ ವಿಷ್ಣುವಿನ ಅಂದರೆ ತುಳಸಿಯ ವಿವಾಹ ಮಾಡ್ತಿರಲ್ವಾ, ಇದು ತುಳಸಿಯ ಮಹತ್ವ. ಅಂದರೆ ಈ ಶಿವ ಅಂದರೆ ಸಾಲಿಗ್ರಾಮವನ್ನು ಇಟ್ಟು ಮಾಡ್ತಕ್ಕಂಥ ಪ್ರತೀಕನೇ ಇದು. ಅದು ತದನಂತರ ಪುರಾಣ ಮತ್ತೆ ಆ ವೃಂದ ಆಗಿರ್ತಕ್ಕಂಥವಳು ವರವನ್ನು ಪಡೆದ್ಲು, ನಾನು ನಿನ್ನ ಹೆಂಡತಿಯಾಗಿ ಸ್ವೀಕಾರ ಆಗಬೇಕು, ನನ್ನ ವಿವಾಹ ಆಗಬೇಕು ಆ ಅಂತ ಕೇಳ್ಕೊಂಡಾಗ, ನೀನು ಭೂಲೋಕದಲ್ಲಿ ತುಳಸಿ ಮಾತೆಯಾಗಿ ಜನ್ಮ ತಾಳು, ನಾನು ಈ ಮಾಸದಲ್ಲಿ ನಿನಗೆ ಆ ವಿವಾಹ ಆಗಿ ಬರ್ತೇನೆ, ಭೂಲೋಕದಲ್ಲಿ ಇರ್ತೇನೆ ಅಂತಕ್ಕಂಥದ್ದನ್ನು ವಾಗ್ದಾನವನ್ನು ವಿಷ್ಣು ಮಾಡ್ದ. ಈ ರೀತಿಯಾಗಿ ತುಳಸಿ ಮಹತ್ವ ನಿಮ್ಗೆಲ್ಲರಿಗೂ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ತುಳಸಿಯಿಂದ ಅನೇಕ ಸಮಸ್ಯೆಗಳು ದೂರ ಆಗುತ್ತೆ.
ಅನೇಕ ಸಮಸ್ಯೆಗಳು, ವಾಸ್ತುದೋಷ ಆಗಿರ್ಬೋದು, ಪಾತಿವ್ರತ್ಯ ಆಗಿರ್ಬೋದು, ಹಾಗೆ ಸೌಭಾಗ್ಯವಾಗಿರ್ತಕ್ಕಂಥದ್ದಾಗಿರ್ಬೋದು. ಪ್ರತಿನಿತ್ಯ ನಾವು ಪೂಜೆ ಮಾಡ್ತೀವಿ. ಸುಮಂಗಳಿಯರಂತೂ ಪ್ರತಿನಿತ್ಯ ಷೋಡಶೋಪಚಾರ, ಅರಿಶಿಣ, ಕುಂಕುಮ, ಅಕ್ಷತ ಮತ್ತೆ ಪುಷ್ಪಗಳನ್ನು ಹಾಕಿ ಆಕೆಗೆ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಪ್ರದಕ್ಷಿಣೆ ಪ್ರತಿನಿತ್ಯ ಪ್ರದಕ್ಷಿಣೆ ಮಾಡ್ತಾರೆ. ಆದರೆ ನೋಡಿ, ಕೆಲವೊಂದು ಪ್ರದಕ್ಷಿಣೆ ನಾವು ಪ್ರದಕ್ಷಿಣೆ ಮಾಡಬೇಕಾದ್ರೆ ಸರಳವಾಗಿರ್ತಕ್ಕಂಥ ಮಂತ್ರ ಇದೆ. ಸರಳವಾದಂಥ ಮಂತ್ರ ಪ್ರತಿನಿತ್ಯ ನಮ್ಮ ಮನೆಗಳಲ್ಲಿ ನಾವು ಮಾಡ್ತಲೇ ಎನ್ ಸುಮಂಗಳಿಯವರು ಮಾಡ್ತಲೇ ಇರ್ತಾರಲ್ವಾ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರನಿತ್ಯಂ ತುಳಸಿತ್ವಂ ನಮೋಸ್ತುತೆ. ಈ ಮಂತ್ರವನ್ನ ಸರಿಸುಮಾರು ನೀವು ಮೂರು ಬಾರಿ ಆದರೂ ಹೇಳಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಮಾಡಿದಾಗ ನಿನ್ನ ನಿಮ್ಮ ಸೌಭಾಗ್ಯ ವೃದ್ಧಿ ಆಗುತ್ತೆ. ಆ ಬರ್ತಕ್ಕಂಥ ಕಷ್ಟಗಳು ಅಂದರೆ ನಿಮ್ಮ ತಾಳಿಯ ಸೌಭಾಗ್ಯ ವೃದ್ಧಿ ಆಗುತ್ತೆ, ಬರ್ತಕ್ಕಂಥ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಜೊತೆಗೆ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ. ಜೊತೆಗೆ ವಾಸ್ತು ದೋಷಗಳಿದ್ದಾಗ ನಾವು ಮನೆಯ ಎದುರಿಗೆ ಇಟ್ಟು ವಾಸ್ ತುಳಸಿಯನ್ನ ತುಳಸಿ ಕಟ್ಟೆಯನ್ನ ಪ್ರಾರ್ಥನೆ ಮಾಡ್ತೀವಿ, ವಾಸ್ತು ದೋಷಗಳು ನಿವಾರಣೆ ಆಗುತ್ತೆ. ಜೊತೆಗೆ ಹೊರಗಡೆಯಿಂದ ಬರ್ತಕ್ಕಂಥ ದೃಷ್ಟಿದೋಷಗಳು ಈ ತುಳಸಿಯಿಂದ ಪ್ರಿವೆನ್ಷನ್ ಅಂದ್ರೆ ತಡಿತಕ್ಕಂಥ ಶಕ್ತಿ ಬರುತ್ತೆ. ನಾವು ಈ ರೀತಿಯಾದಂಥ ಒಂದು ಸರಿಯಾದಂಥ ಮಾರ್ಗಸೂಚಿಯಲ್ಲಿ ಪೂಜೆ ಮಾಡಿದಾಗ ಆ ತುಳಸಿಯ ಒಂದು ಸಿದ್ಧಿ ನಮಗೆ ಬಹಳಷ್ಟು ಲಭಿಸುತ್ತೆ, ನಮ್ಮ ಮಾಂಗಲ್ಯ ಸೌಭಾಗ್ಯ ಆಗ್ತದೆ. ಜೊತೆಗೆ ನೀವು ಸುಮಂಗಳಿಯರ ಒಂದು ಆ ಅನುಗ್ರಹಕ್ಕೆ, ಸುಮಂಗಳಿಯರಾಗ್ತಕ್ಕಂಥ ಅನುಗ್ರಹ ತುಳಸಿ ಮಾತೆಯಿಂದ ಪಡಿತೀರಾ. ಈ ರೀತಿಯಾದಂಥದ್ದನ್ನು ಮಾಡ್ಕೊಳ್ಳಿ. ಈ ತುಳಸಿಯ ಮಹತ್ವ ನಿಮಗೆ ಖಂಡಿತವಾಗಿ ಗೊತ್ತಾಗಿದೆ. ಜೊತೆಗೆ ನಮ್ಮ ಚಾನಲ್ ಕೂಡ ತುಳಸಿನೇ ಆಗಿರೋದ್ರಿಂದ ನೀವು ತುಳಸಿಯಿಂದ ಏನೇನು ಆಗರಗಳನ್ನು ಪಡಿತೀರೋ ಅದೇ ರೀತಿಯಿಂದ ನಮ್ಮ ಚಾನಲಿಂದಲೂ ಸಿಗುತ್ತೆ. ದಯಮಾಡಿ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ದಯಮಾಡಿ ನಿಮ್ಮ ಕಾಮೆಂಟ್ಸನ್ನು ರಿಪ್ಲೈ ಮಾಡಿ. ಏಕೆಂದರೆ ನಮಗೆ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ನಾವು ಏನಾದರೂ ತಪ್ಪುಗಳನ್ನು ಮಾಡಿದ್ದೀವಾ ಅದು ತಿದ್ಕೊಳ್ಳೋಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ. ನಿಮ್ಮ ಸಹಕಾರ ಇದ್ದರೆ ಮಾತ್ರ ನಮ್ಮ ಚಾನಲ್ ಮುಂದೆ ಇರುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಸರ್ವೇ ಜನ ಸುಖಿನೋ ಭವಂತು.